ಮೈಕ್ರೋ ಫೈನಾನ್ಸ್ ಕಿರುಕುಳ ಹಿನ್ನೆಲೆ ಮೈಕ್ರೋ ಫೈನಾನ್ಸ್ ವಿರುದ್ಧ ಸಿಎಂ ಮೀಟಿಂಗ್ ಮಾಡಿದ್ರು ಕ್ಯಾರೆ ಅನ್ನದ ಮೈಕ್ರೋ ಫೈನಾನ್ಸಿಗರು. ನಿನ್ನೆ ರಜಾ ಇದ್ರೂ ಹಣ ವಸೂಲಿಗೆ ಮುಂದಾದ ಬಿಎಸ್ಎನ್ಎಲ್ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ. ಜಮಖಂಡಿ ನಗರದ ನಿವಾಸಿ ಅನ್ನಪೂರ್ಣ ಸಬ್ಕಾಳೆ ಅವರ ಮನೆಗೆ ಹಣ ವಸೂಲಿಗೆ ಬಂದ ಸಿಬ್ಬಂದಿ. ಜಮಖಂಡಿ ನಗರದ ಶಿವಾಜಿ ಸರ್ಕಲ್ ಹತ್ತಿರ ನಡೆದಿರುವ ಘಟನೆ. ವಿಡಿಯೋ ಮಾಡುವುದನ್ನ ಬಿಡಿ, 1000 ಅಮೌಂಟ್ ಕಟ್ಟಿ. ವಿಡಿಯೋ ಮಾಡ್ತಾ ಇದ್ದಂಗೆ ಸುಮ್ಮನಾದ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ.
ನಮಸ್ತೆ ರೀ. ಸರ್, ಅನ್ನಪೂರ್ಣ ಸಬ್ಕಳೆ ರೀ. ನಾವು ಜಮಖಂಡಿಂದ ಮಾತಾಡೋದು ರೀ. ಮೈಕ್ರೋ ಫೈನಾನ್ಸ್ ಅವರು ಬಂದು ಭಾಳ ಟಾರ್ಚರ್ ಕೊಡಾಕತ್ತಾರೆ ರೀ. ಬಂದು ಮನೆ ಮುಂದೆ ನಿಂದ್ರದು, ತುಂಬ್ತೀವಿ ಅಂದ್ರೂ ಕೇಳಾಕ ತಯಾರಿಲ್ಲ ರೀ. ಬಂದು ಬಾಗ್ಲ ಮುಂದೆ ನಿಂತು ಬಿಡೋದು ರೀ. ತುಂಬಬೇಕು ನೀವು, ತುಂಬ್ತೀವಿ ರೀ ನಾವು, ಇನ್ನೊಂದು 4 ದಿವ್ಸ ಬಿಟ್ಟು ತುಂಬ್ತೀವಿ ರೀ, ಇನ್ನೊಂದು 2 ತಿಂಗ್ಳು ಬಿಟ್ಟು ತುಂಬ್ತೀವಿ ಅಂದ್ರೆ ಕೇಳಾಕ ತಯಾರಿಲ್ಲ. ನಾವು ಇಷ್ಟು ದಿವ್ಸ ತುಂಬ್ಕೊತ ಬಂದೀವಿ ರೀ, ಇಲ್ಲ ನಂಗೆ ಇಡೀ ಪರಿಸ್ಥಿತಿ ಭಾಳ ಗಂಭೀರ ಆಗೈತೆ ರೀ ನಮ್ದು. ಕೆಲಸನೂ ಉದ್ಯೋಗನೂ ನಮಗೆ ಕಡಿಮೆ ಆಗ್ಯಾವ ರೀ. ಈ ಕಾಲ ನಮಗೆ ತುಂಬುದು ಆಗ್ವಲ್ತು ರೀ. ನಮಗೆ ಏನ್ರ ಮಾಡಿ ಸ್ವಲ್ಪ ಅನುಕೂಲ ಮಾಡಿಕೊಡ್ರಿ. ಭಾಳ ಅಂದ್ರೆ ಭಾಳ ಟಾರ್ಚರ್ ಕೊಡತ್ತಾರು. ಸಣ್ಣ ಸಣ್ಣ ಹುಡುಗರು ಮಕ್ಳು ಅದಾರ ನಮ್ಮ ಮನ್ಯಾಗ. ಯಾವ್ದು ಕೆಲಸ ಮಾಡಾಕ್ ಕೊಡೋದಿಲ್ಲ ರೀ ಅವ್ರು. ನಿಂತು ಬಿಟ್ಟಂದ್ರೆ ನಾವು ಅಲ್ಲೇ ನಿಂತು ಬಿಡ್ಬೇಕಾಗತ್ತೆ ರೀ. ತುಂಬ್ತೀವಿ ರೀ, ಇನ್ನೊಂದು ತಾಸು ಬಿಟ್ಟು ಬರಂದ್ರು ಅದು ಸಕ್ಕಡೆ ಕೇಳತ್ರಿ. ಬಂದು ಕಡಾ ಚೋಟ್ ಹೊರಸಲ್ ಮ್ಯಾಗ ನಿಂತು ಬಿಡ್ತಾರೆ ರೀ. ಇನ್ನೊಂದು ಜರ ಬಿಟ್ರೆ ಒಳಗೆ ಬರ್ಬೋದು, ನಾವು ಹೊರಗೆ ನಿಂತೀವಿ ಅಂದ್ರೆ ಅಲ್ಲೇ ನಿಂತು ಬಿಡ್ತಾರೆ ರೀ. ತುಂಬುದಂದ್ರೆ ತುಂಬಬೇಕ್ರಿ. ಇದನ್ನೇ ಹೇಳಕತ್ತೀರಿ ನೀವು, ಹೊಸ ಹೊಸದು ವಿಡಿಯೋ ಮಾಡಕತ್ರಿ. ಈ ವಿಡಿಯೋ ಯಾಕೆ ನೀವು ಏನು ನಮ್ಗೇನು ಅಂಜಿಕೆ ತೋರ್ಸಕತ್ತೀರೇನು ರೀ? ವಿಡಿಯೋ ಯಾಕೆ ಮಾಡಕತ್ತೀರಿ ನೀವು ಹಿಂಗೆ ಅನ್ನೋದ್ರಿ. ನಿಮ್ಗೆ ಇದನ್ನ ರೂಲ್ಸ್ ಹೇಳ್ಕೊಟ್ಟೇವಿ ನಾವು. ಬಂದು ಹೆಚ್ಚಿಗೋದು ಇಚ್ಚಿಗೊಬ್ರು ನಿಂತ ಬಿಡ್ತಾರೆ, ಬಾಗಲ್ದಾಗ ನಿಂತು ಬಿಡ್ತಾರೆ. ತುಂಬಬೇಕಂದ್ರೆ ತುಂಬಬೇಕ್ರಿ ಅಂತಾರೆ.
ಎಲ್ಲರಿಗೆ ನಮಸ್ಕಾರ. ಈ ಮೆಟ್ರೋ ಫೈನಾನ್ಸ್ ಬಗ್ಗೆ ಈ ಗುಂಡಾಗಿರಿ ದಾದಾಗಿರಿ ಮಾಡಾಕತ್ತಾರು ಮೆಟ್ರೋ ಫೈನಾನ್ಸ್ದವರು. ನಮ್ಮಲ್ಲಿ ಆಫೀಸ್ಗೆ ಬಂದು ಹೆಣ್ಮಕ್ಳು 1800 ಮ್ಯಾಗ ಅರ್ಜಿ ಕೊಟ್ಟಾರ. ಆಮ್ಯಾಗ ಅರ್ಜಿ ಕೊಡೋಣ ಅವ್ರಿಗೆ ಏನು ಕೇಳಿದ್ವು, ಯಾಕೆ ಹಿಂಗೆ ಆಗ್ಲಾಕತ್ತೈತೆ ಅನ್ನೋಣ. ನಾವು ಸರ್ವೆ ಮಾಡಿದಾಗ ಒಂದು ಹೆಣ್ಮಕ್ಳು ಊರು ಬಿಟ್ಟು ಹೋಗೋದು, ಒಮ್ಮೊಂದು ಹೆಣ್ಮಕ್ಳು ಔಷಧ ಕುಡಿಯೋದು, ಹೆಣ್ಮಕ್ಳು ಮುಂಜಾನೆ ಕೀಲಿ ಹಾಕಿ ಹೋದ್ರ ಮನೆಗೆ ಈ ಬ್ಯಾಂಕ್ದವ್ರು ಬರ್ತಾರ, ಸಾಯಂಕಾಲ ಬರೋದು, ಆ ಮನ್ಯಾಗ ಕುಂದ್ರದು, ಈ ಮನ್ಯಾಗ ಕುಂದ್ರದು, ಭಾಳ ಹೆಣ್ಮಕ್ಳದು ಅಂಜಾಕತ್ತಿದ್ರು. ಅವ್ರಿಗೆ ನಾವು ಧೈರ್ಯ ತುಂಬಿ, ಅಮ್ಮ ಅವರು ನಿಮಗೆ ಏನಾಗುದಿಲ್ಲ, ಈ ನಾವು ನಿಮ್ಮ ಹಿಂದದೀವು, ಈ ಜಮಖಂಡಿ ಮೀಡಿಯಾದವರು ನಿಮ್ಮ ಹಿಂದದಾರು, ಈ ನಮ್ದು ಅವಾಜ್ ಮತ್ತು ಈ ಸಂಘಟನೆ ಮಾಡಾಕತ್ತೀವಿ, ಈ ಗೋರ್ಮೆಂಟ್ ತನ ಹೋಗಿ ಮುಟ್ಲಿ ಅಂತ ಎಲ್ಲಾರದ್ದು ಒಂದು ಆಸೆ ಇತ್ತು. ಈ ಮೀಡಿಯಾದವ್ರಿಗೆ ನಾವು ಒಂದು ತುಂಬ ಧನ್ಯವಾದ ಕೇಳ್ಕೊತೀನಿ. ಈ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ, ಗೃಹ ಮಂತ್ರಿ ತನ, ನಮ್ಮ ಗೋರ್ಮೆಂಟ್ ತನ ನಮ್ಮ ಹೋರಾಟ ಅಲ್ಲಿ ತನ ಹೋಗಿ ಮುಟ್ಟೈತಿ. ಈ ಹೋರಾಟ ಈ ನಿಂದ್ರಂಗಿಲ್ಲ. ಮತ್ತು ಈ ಮೊನ್ನೆ 26ನೇ ತಾರೀಕಿಗೆ ಸುಟ್ಟಿ ಇದ್ದಾಗ, ಬ್ಯಾಂಕ್ ಸುಟ್ಟಿ ಇದ್ದಾಗೂ ಈ ಶಿವಾಜಿ ಸರ್ಕಲ್ ಅಂತಾಗ ಒಂದು ಮನೆಯಲ್ಲಿ ಅವರು ನಾಮ್
ಹೆಸರು ಹೇಳ್ಬೇಡ್ರಿ.
ಅವು ಶಿವಾಜಿ ಸರ್ಕಲ್ ಅಂತ ಅಲ್ಲಿ ಮನೆಯಲ್ಲಿ ಬಂದ್ ಕೆಸಿ ಮದ್ದಿಂದಾಗು ಯಾಕೋ ರೊಕ್ಕ ತುಂಬಾಗಿಲ್ಲ ಅಂತ ಅವ್ರಿಗೆ ದಬಾಣಿಕೆ ಮಾಡಿದಾರು. ಏನ್ ಆ ಹೆಣ್ಮಕ್ಳು ನಮಗೆ ಹೇಳಿ ಫೋನ್ ಹಚ್ಚಲ್ಲ, ನಾವ್ ಅವ್ರಿಗೆ ಕೇಳಿದ್ವು, ವಿಡಿಯೋ ತಕ್ಕೋರಿ ಅವ್ರಿಗೆ ಕರೆಕ್ಟ್ ಮಾಡೋಣ ಅಂತ ಹೇಳಿದ್ವು. ಆಮ್ಯಾಗ ಅವ್ರು ಬಂದು ರವಿವಾರ ಐತಿ ಆ ದಿವ್ಸ, ನಿನ್ನೆ ರವಿವಾರನು ಇತ್ತು, 26ನೇ ತಾರೀಕು 26 ಜನವರಿ ಸುಟ್ಟಿ ಇದ್ದಾಗನು ಇವ್ರು ಬಂದು ಇಷ್ಟ ನಮಗ ಗುಂಡಾಗಿರಿ ಹೆಣ್ಮಕ್ಳ ಮಾಡಾಕತ್ತಾರ. ಗೌರ್ಮೆಂಟ್ಗೆ ರಿಕ್ವೆಸ್ಟ್ ಐತಿ, ಮೊನ್ನೆರ ಸಿದ್ದರಾಮಯ್ಯ ಸಾಹೇಬರು ಮುಂಜಾನೆ ಸಾಯಂಕಾಲ ಆ 5ರ ತನ ವಸೂಲಿ ಮಾಡಬೇಕು, ಮನೆಗೆ ಕಿಲಿ ಹಾಕಬಾರ್ದು, ಮನೆ ಮುಂದೆ ಕುಂದರಬಾರ್ದು ಸಿದ್ದರಾಮಯ್ಯ ಸಾಹೇಬರು ಹೇಳ್ಯಾರ್ರಿ. ಆ ಹೇಳಿದ ಸುಧಾಕ ಇವ್ರಿಗೆ ನಾ ಅಂಜಿಕೆ ಹುಟ್ಟಿಲ್ಲ. ಎದ್ರ ಸಂಬಂಧ ಅಂಜಿಕೆ ಹುಟ್ಟಿ ಅಂಜಲಾಕತ್ತಿಲ್ಲ ಅಂತ ನಮ್ಗ ಗೊತ್ತಾಗಲ್ತು. ಮತ್ತೊಮ್ಮೆ ಸಿದ್ದರಾಮಯ್ಯ ಸಾಹೇಬರು ಇದ್ರ ಬಗ್ಗೆ ಕ್ಯಾಬಿನೆಟ್ ಮೀಟಿಂಗ್ ಒಳಗ ಈ ಎಷ್ಟ ಕರ್ನಾಟಕ ಒಳಗ ಮೆಟ್ರೋ ಫೈನಾನ್ಸ್ ಅದಾವಲ್ಲ ಎಲ್ಲಾನು ರದ್ದು ಮಾಡ್ಬೇಕಂತ ನಮ್ಮ ಸಂಘದಿಂದ, ಜಮಖಂಡಿದಿಂದ, ಬಾಗಲಕೋಟೆ ಜಿಲ್ಲಾದಿಂದ ಇವ್ರಿಗೆ ನಾವು ಮನವಿಯನ್ನು ಕೊಟ್ಟ ರಿಕ್ವೆಸ್ಟ್ ಮಾಡ್ತು.
ನಾನು ಶಶಿಕಾಂತ್ ದೊಡ್ಡಮನಿ ಅಂತ ವಕೀಲರು. ನಮ್ಮ ಜಮಖಂಡಿ ತಾಲೂಕದಲ್ಲಿ ಸುಮಾರು 50ರಿಂದ 60 ಮೈಕ್ರೋ ಫೈನಾನ್ಸ್ ಕಾರ್ಯನಿರ್ವಹಿಸ್ತವ. ಇವು ಯಾವ ರೀತಿ ನಿರ್ವಹಿಸ್ತವಪ್ಪ ಅಂದ್ರ, ಇವರು ಯಾವ ಪ್ರೀತಿದಿಂದ ವಿಶ್ವಾಸದಿಂದ ಒಂದು ಲೋನ್ ಕೊಟ್ಟಿದ್ರು, ಆ ಪ್ರೀತಿ ವಿಶ್ವಾಸದಿಂದ ಇವ್ರು ಲೋನನ್ನ ರಿಕವರಿ ಮಾಡ್ಕೋತಾ ಇಲ್ಲ. ಇವ್ರು ಏನ್ ಮಾಡತ್ತಾರು, ಒಂದು ಗುಂಡಾಗಿರಿ ಮಾಡ್ದಂಗ. ಆ ಬೆಳಿಗ್ಗೆ ಆ ಮನ್ಯಾಗ ಅವ್ರ ಗಂಡುಗಳು ಇರ್ಲಿಲ್ಲ ಅಂದ್ರು ಮನಿ ಬಾಗಿಲು ಮುಂದೆ ಹೋಗಿ ಕುಂಡ್ರೋದು, ಆಮೇಲೆ ಮುಂದೆ ಕೂತು ಅವ್ರಿಗೆ ಏನ್ ಬೇಕು ಬಾಯಿಗೆ ಬಂದ ಅವಾಚ್ಯ ಶಬ್ದದಿಂದ ಬೈಯೋದು, ಅವ್ರ ಮನಿ ಒಳಗೆ ಏನೇಂದ ಬೆಲೆ ಬಾಳುವಂತ ವಸ್ತು ಅದಲ್ಲ, ವಸ್ತುಗಳನ್ನ ತಗೊಂಡು ಹೋಗೋದು, ಈ ರೀತಿ ಎಲ್ಲ ಮಾಡತ್ತಾರ ಅವ್ರು. ಈ ರೀತಿ ಮಾಡಬಾರ್ದು. ಇವರು ಯಾರು ಈಗ ಸಿದ್ದರಾಮಯ್ಯ ಆಲ್ರೆಡಿ ಒಂದು ಕಾಯ್ದೆ ತರ್ತೇವೆ ತಂದ ಚರ್ಚೆ ಒಳಗ್ ನಡೆದೈತಿ. ಆ ಚರ್ಚೆ ಒಳಗ್ ನಡೆದೈತಿ. ಆ ಚರ್ಚೆ ನಡೆದ್ರು ಈಗ ಮೊನ್ನೆ ಜನವರಿ 26ರಿಂದ ಎಲ್ಲಾ ವೆಕೇಶನ್, ಎಲ್ಲಾ ರಜಾ ಇದ್ರುನು ಬಂದ್ ಅವ್ರು ಪ್ರತಿಯೊಬ್ರು ಇವ್ರು ಏನು ಏಜೆಂಟ್ ಅದಾರ, ಇವ್ರು ಮೈಕ್ರೋ ಫೈನಾನ್ಸ್ ಅದಾರ, ಮೈಕ್ರೋ ಫೈನಾನ್ಸ್ ಅವ್ರು ಬಂದು ಮಹಿಳೆಯರ ಲೋನ್ ತಗೊಂತ ಮಹಿಳೆಯರ ಮನೆ ಬಂದು ಕೂತು ಅವಾಚ್ಯವಾಗಿ ಬೈಯುವಂತ ಒಂದು ಸಂದರ್ಭವನ್ನ ಇವತ್ತು ನಾವು ಜಮಖಂಡಿಲಿ ನೋಡ್ತಾ ಇದೀವಿ. ಇವರು ಕಿರುಕುಳದಿಂದ ಎಷ್ಟು ಮಂದಿ ಬೇಸರ ಮಾಡ್ಕೊಂಡ್ರಪ್ಪ ಅಂದ್ರ, ಇಲ್ಲಿದ ಜಮಖಂಡಿ ಒಳಗಿಂದ ಗುಳೆ ಹೊಂಟಾರ ದುಡ್ಯಾಕ. ಈಗ ಎಷ್ಟೋ ಜನರು ಈಗ ಏನೈತಿ ಗೋವಾಕ್ಕೆಲ್ಲ ದುಡ್ಯಾಕ ಹೋಗ್ಯಾರ. ಯಾಕೆ ದುಡ್ಯಾಕ ಹೋಗ್ಯಾರಪ್ಪ? ಇವ್ರು ಬಡ್ಡಿ ತೀರ್ಸಾಕ ಆಗುವತ್ತು, ಇವ್ರು ಗಂಟು ತೀರ್ಸಾಕ ಆಗುವತ್ತು, ಇವ್ರು ದುಡ್ಡು ತಂದು ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಹೋಗ್ಯಾರ. ಅದಕ್ಕೆ ಗೌರ್ಮೆಂಟ್ ಏನ್ ಮಾಡ್ಬೇಕು, ಏನು ಸುಗ್ರೀವಾಜ್ಞೆ ಅತ್ಯಂತ ಶೀಘ್ರವಾಗಿ ತಗೊಂಡ್ ಬರ್ಬೇಕು. ಶೀಘ್ರವಾಗಿ ತಗೊಂಡ್ ಬಂದ ಈ ಮೈಕ್ರೋ ಫೈನಾನ್ಸ್ ಹಾವಳಿ ಏನೈತ್ಲ, ಇದಕ್ಕೆ ಇದ್ರ ಮ್ಯಾಗ ಒಂದು ನಿಯಂತ್ರಣ ಹೇರಿ ಈಗ ಏನ್ ಆತ್ಮಹತ್ಯೆ ಮಾಡ್ಕೊಳತ್ತಾರಲ್ಲ ಹೆಣ್ಮಕ್ಳನ್ನ, ಆ ಹೆಣ್ಮಕ್ಳನ್ನೆಲ್ಲ ಉಳಿಸ್ಬೇಕು, ಅವ್ರ ಕುಟುಂಬ ರಕ್ಷಿಸ್ಬೇಕಂತ ಎಲ್ಲ ಮಹಿಳೆಯರ ಪರವಾಗಿ ನಾನು ವಿನಂತಿಸ್ಕೊಳ್ತೇನೆ.